ಇವತ್ತು ನಮ್ಮ ಕೊನೆಯದಾಗಿ ಬರ್ತೇನೆ. ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ಮುಖ್ಯಮಂತ್ರಿಗಳು ಬಹಳ ದೊಡ್ಡ ವ್ಯಕ್ತಿ. ಅವರಿಗೆ ಜನರ ಬಗ್ಗೆ ಬಹಳ ಕಳಕಳಿ ಸಿದ್ದರಾಮಯ್ಯನವ್ರಿಗೆ. ಅದಕ್ಕೆ ಈ ಎಲ್ಲಾ ಯೋಜನೆಗಳನ್ನ ಹೆಣ್ಮಕ್ಳಿಗೆ ಎಲ್ಲ ಗ್ಯಾರಂಟಿ ಯೋಜನೆ ತಂದಿದೆ, ಅದ್ರ ವಿವರಕ್ಕೆ ನಾನು ಹೋಗೋ ಅವಶ್ಯಕತೆ ಇಲ್ಲ. ಸರ್ಕಾರದಲ್ಲಿ ಹಣದ ಕೊರತೆ ಇಲ್ಲ, ಇವೆಲ್ಲ ಇರ್ತದೆ, ಆಡಳಿತದ ವ್ಯವಸ್ಥೆಯಲ್ಲಿ ಬರ್ತದೆ. ನಮ್ಮ ಇಟ್ಟು ಏನ್ರ ಹೇಳಿದ್ರೆ ಪ್ರೆಸ್ನವ್ರು ಹಿಂಗ್ ಬರ್ದು ಬಿಡ್ತಾರೆ, ಅದೇನು ಮಾಡ್ಲಿಕ್ಕೆ ಆಗಲ್ಲ. ಆದ್ರೆ ನಮ್ಮ ಸರ್ಕಾರದಲ್ಲಿ ಒಳ್ಳೆ ಆಡಳಿತ ಕೊಡಬೇಕು ಅನ್ನೋದು ನಮ್ಮ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು ತೀರ್ಮಾನ ಮಾಡಿದ್ದಾರೆ. ಮುಂದಿನ 3 ವರ್ಷ ಒಳ್ಳೆ ಪ್ರಾಮಾಣಿಕ ನಿಷ್ಠುರವಾದಂತಹ ಆಡಳಿತ ಕೊಡ್ಬೇಕಂತ ತೀರ್ಮಾನ ಮಾಡಿದ್ದಾರೆ. ಬಹುತೇಕ ಬಹಳಷ್ಟು ಬದಲಾವಣೆಯನ್ನು ತರ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. ಮತ್ತು ಯಾವುದೇ ಹಣದ ಕೊರತೆ ಇಲ್ಲ, ಯಾವುದೂ ಸ್ಕೀಮ್ ನಿಲ್ಲೋದಿಲ್ಲ. ಒಂದ್ ತಿಂಗಳು ಲೇಟ್ ಆಗ್ಬೋದು ಅದು ಗೃಹಲಕ್ಷ್ಮಿ ಅವೆಲ್ಲ, ಬಟ್ ನಿಮ್ಗೆ ಒಂದು ವರ್ಷದ ಕೊನೆಗೆ 24,000 ರೂಪಾಯಿ ಹೆಣ್ಮಕ್ಳಿಗೆ ಬರ್ತದೆ, ಬಸ್ ಫ್ರೀ ಅದೇ, ಲೈಟ್ ಎಲ್ಲ everything we have done free. 1,02,000 ಕೋಟಿ ಕೊಡ್ತಾ ಇದ್ವಿ ಪ್ರತಿ ವರ್ಷ ನಿಮ್ಗೆ, ಯಾರಿಗೆ ಜನರಿಗೆ, ಇನ್ಕ್ಲೂಡಿಂಗ್ ಗ್ಯಾರಂಟಿ 1,02,000 ಕ್ರೋರ್. ಎಲ್ಲ ಪಂಪ್ ಸೆಟ್ಟು ಎಲ್ಲ ಹಿಡಿದು ನಾ ಹೇಳೋದು. ಅದಕ್ಕೆ ಜನಪರವಾದಂತ ಸರ್ಕಾರ ಇದೆ. ಅಪಪ್ರಚಾರ ಮಾಡ್ತಾರೆ, ಏನು ಮಾಡ್ಲಿಕ್ಕೆ ಆಗಲ್ಲ ಕೆಲವು ಜನ ಇವೆಲ್ಲ ಇರವೆ. ಅದಕ್ಕೆ ದಯಮಾಡಿ ಇನ್ನು 3 ವರ್ಷದ ಅವಧಿಯಲ್ಲಿ ಇನ್ನೂ ಉತ್ತಮವಾದಂತ ಸರ್ಕಾರದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕೊಡ್ತೇವೆ, ಒಳ್ಳೇದು ಮಾಡ್ತೇವೆ ಅನ್ನಂತ ಮಾತನ್ನ ಹೇಳಿ ಇವತ್ತಿನ ಬರೀ ದೇಶಪಾಂಡೆ ಅವರು ಒಬ್ಬರಾದ್ರಲ್ರಿ, ಇಲ್ಲ ಪರಮೇಶ್ವರ್ ಅವ್ರನ್ನ ಕರೆಯೋಣ, ಮತ್ತೆ ಈಗ ಆ ಮಟ್ಟಕ್ಕೆ ಜನ ಬೇಕಲ್ಲ ಅಂತ ಹೇಳಿ, ಹಂಗೆ ಬೋಸರಾಜ್ ಅವರು ಒಬ್ಬರನ್ನ ಕರೆಯೋದು ಅಂತ ಹೇಳಿ ಇವತ್ತಿನ ದಿವಸ ಬೋಸರಾಜ್ ಅವರು ನಮ್ಮ ಜಿಲ್ಲಾ ಮಂತ್ರಿ ತಂಗಡಿಗೆ ಅವರು ಬಂದಿದ್ದು ಬಹಳ ಸಂತೋಷ. ಆಮೇಲೆ ನೋಡ್ರಿ, ಕೆ.ಎಚ್ ಪಾಟೀಲ್ರು ಈ ಉತ್ತರ ಕರ್ನಾಟಕ ಅಥವಾ ಈ ಕರ್ನಾಟಕ ಕಂಡಂತ ಒಬ್ಬ ದೊಡ್ಡ ಧೀಮಂತ ನಾಯಕ, ಪ್ರಾಮಾಣಿಕ ವ್ಯಕ್ತಿ, ಸರಳ ಸಜ್ಜನ, ರೈತರ ಪರ ನೇರ ನಿಷ್ಠುರವಾಗಿ ಮುಖಕ್ಕೆ ಹೊಡೆದಂಗೆ ಇರ್ತಿದ್ರು. ಗೌಡರ ಆದರ್ಶಗಳನ್ನ ನಾನು ಮೈಗೂಡಿಸ್ಕೊಂಡಿದ್ದೆ. ಅವ್ರು ಹೆಂಗ್ ಮಾತಾಡ್ತಾರೆ ನಾವು ಹಂಗೆ ಮಾತಾಡ್ತೀವಿ. ಯಾರು ಯಾರು ಗೊತ್ತಲ್ಲ ನನಗೆ, ನೀವು ಬೇಕಿರ್ತೀರಿ ಎಲ್ಲರೂ. ಏನ್ರಿ ರಾಯರೆಡ್ಡಿ ಬಂದು ನಮಗೆ ಬಿಡುಗಡೆ ಇಲ್ಲ, ಆ ಮಂದಿ ನಾವು ಗೌಡರು ನಾವು ಎಲ್ಲ ಅನಿವಾರ್ಯವಾಗಿ ಮುಖಕ್ಕೆ ಮಾತಾಡ್ತೇವೆ. ಹೀಗಾಗಿ ಪ್ರಾಮಾಣಿಕವಾದಂತಹ ಹಿರಿಯ ರಾಜಕಾರಣಿ ಅವರು, ಉತ್ತರ ಕರ್ನಾಟಕಕ್ಕೆ ಅವರ ಅನನ್ಯ ಕೊಡುಗೆ ಇದೆ. ಅದಕ್ಕಾಗಿ ಇವತ್ತು ಅವರ ಮೂರ್ತಿಯನ್ನ ಸ್ಥಾಪನೆ ಮಾಡಿ ನನಗೆ ಬಹಳ ಸಂತೋಷ ಆಗಿದೆ. ಅದಕ್ಕ ಇಲ್ಲಿ ಇನಾಗ್ರೇಷನ್ಗೆ ಬಂದವರು ರಾಜಕಾರಣಿಗಳು ಈಗ ಬಿಡ್ರಿ, ಇತ್ತೀಚಿನ ರಾಜಕಾರಣ ಬಹಳ ಕೆಟ್ಟ ಹೋಗ್ಬಿಟ್ಟದೆ. ಅದ್ರ ಬಗ್ಗೆ ಮಾತಾಡಂಗ ಇಲ್ಲ. ಈಗ ಮಾತಾಡಿದ್ರೆ ಪೇಪರ್ನ ನಾ ಹೇಳೋದು ಒಂದು, ಅವ್ರು ಮತ್ತೆ ಬೇರೆ ಬರೆದು ಬಿಡ್ತಾರೆ. ಹೌದಾ? ಅದು ಸತ್ಯನೂ ಇರುತ್ತೆ ಸ್ವಲ್ಪ, ಆದ್ರೆ ಈಗ ಹೇಳಿದ್ರೆ ಅಂದ್ರೆ ನಾಳೆ ಬೇರೆ ಬರೀತಾರೆ. ಅದಕ್ಕೆ ಒಟ್ಟಾರೆ ರಾಜಕಾರಣ ಕೆಟ್ಟಿದೆ.
ರಾಜಕಾರಣದಲ್ಲಿ ಇವತ್ತು ಪ್ರಾಮಾಣಿಕತೆ ಉಳಿದಿಲ್ಲ, ಅಂತಿಂತವ್ರು ಇಲೆಕ್ಷನ್ ನಿಲ್ಲಂಗಿಲ್ಲ, ಬಹಳ ಹಾಳಾಗಿದೆ. ಇದಕ್ಕೆ ಕಾರಣಗಳು ಬೇರೆ ಬೇರೆ ಇದ್ದಾವೆ. ಅದೇನೇ ಇರ್ಲಿ, ಆದ್ರೆ ಜನ ಇನ್ನೂ ಚಲೋ ಅದಾರ. ಜನ ಯಾರು ನಮ್ಗೆಂದೂ ಹಣ ಕೇಳಿಲ್ಲ, ಹಣ ಇಲ್ಲ ಅಲ್ಲ, ನಾವು ಅಲ್ಲಿ ಏನೇನೋ ಮಾಡ್ತಾ ಇದೀವಿ ಅಷ್ಟೇ. ಅದಕ್ಕೆ ಸಜ್ಜನ ರಾಜಕಾರಣಿಗಳ ಸಂಖ್ಯೆ ಕಮ್ಮಿ ಆಗ್ತಾ ಇದೆ. ಆದ್ರೆ ಉದ್ಘಾಟನೆ ಮಾಡಿದಾರೆ ಅಂತ ಹೇಳ್ತಾರೆ ನೋಡ್ರಿ.